ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ. ನಿಮ್ಮ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಸತ್ಯಣ್ಣನೇ ಹೇಳಿರೋದು ಅಂತ ಹೇಳಿ ಬಲವಾಗಿ ನಂಬ್ತಾರೆ. ಆದರೆ ಸತ್ಯಣ್ಣ ಒಪ್ಕೊಳ್ಳೋಕೆ ಇಚ್ಛೆ ಪಡೋದಿಲ್ಲ. ಯಾಕೆಂದರೆ ಇಲ್ಲಿ ಎಲ್ಲಿ ಅಜಿತನ ಸ್ನೇಹ ಕಳೆದೋಗುತ್ತೋ ಅಂತ ಒಂದು ಕಡೆ, ಇನ್ನೊಂದು ಕಡೆ ಭೂಮಿ ಅಂತ ತಂಗಿ ದೂರ ಆಗ್ತಾಳೆ ಎನ್ನುವಂಥ ಭಯ, ಮತ್ತೊಂದು ಕಡೆ ಸಾಕ್ಷಿ ಈಗ ತಾನೇ ಪರಿಚಯ ಆಗಿದ್ದಾಳೆ, ಪಾಪ ಅವಳಿಗೆ ಕೆಟ್ಟ ಹೆಸರು ಒರೆಸೋದು ಬೇಡ ಅಂತ ಹೇಳಿ ಅವಳು ಎಂಥ ಖತರ್ನಾಕು, ಅವ್ರ ಹಿಂದೆ ಬ್ಯಾಕ್ಗ್ರೌಂಡ್ ಎಂಥದ್ದಿದೆ ಅನ್ನೋದು ಸತ್ಯಣ್ಣಂಗೆ ಪಾಪ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅವ್ರನ್ನೆಲ್ಲರನ್ನೂ ನಂಬಿ ಮೋಸ ಹೋಗಿ ಕೊನೆಗೆ ಆಂಜನೇಯನ ಬೇಡ್ಕೊಳ್ತಾರೆ. ಆಂಜನೇಯ, ಯಾವತ್ತೂ ನಾನು ಸುಳ್ಳು ಹೇಳ್ದೇ ಇರೋ ಬಾಲ ಬ್ರಹ್ಮಚಾರಿ, ನಾನು ಇವತ್ತು ಸುಳ್ಳು ಹೇಳ್ತಾ ಇದ್ದೀನಪ್ಪ, ಕ್ಷಮೆ ಇರಲಿ ಅಂತೇಳಿ ಕೇಳ್ಕೊಳ್ತಾರೆ. ಅಜಿತ್ತು ಕೇಳ್ತಾರೆ ಸತ್ಯಣ್ಣನ, ಸತ್ಯಣ್ಣ ಹೇಳಿ, ನಿಜ ಹೇಳಿ, ಆ ಸಾಕ್ಷಿ ಆಕೆ ರಾಣನ ಮಗಳ ಅಥವಾ ಬೇರೆ ಸಾಕ್ಷಿನ ನೀವು ಅಂದ್ಕೊಂಡಿರೋ ಹಾಗೆ ಹೇಗೆ ಹೇಳಿ ಅಂತ ಅಂದಾಗ, ಅದು ಹೆಂಗೆ ಗೊತ್ತಾಯಿತು, ನಾನು ಹೋಗೋದಕ್ಕೂ ಅದಕ್ಕೂ ಆಲ್ರೆಡಿ ಆಗಲೇ ಅವ್ರ ವಿಷಯ ಮುಟ್ಸಿದ್ರಲ್ಲ, ಅದು ಹೆಂಗೆ ಸಾಧ್ಯ ಅಂತ ಸತ್ಯಣ್ಣ, ಏನೋ ಇಷ್ಟೊಂದು ಕಾನ್ಫಿಡೆನ್ಷಿಯಲ್ ಆದಂಥ ವಿಚಾರನ ನಾನು ಹೇಳೋಕ್ಕೆ ಸಾಧ್ಯನಾ ಅಜಿತ? ಹೋಗಿ ಹೋಗಿ ನೀನು ನನ್ನ ಫ್ರೆಂಡು, ಹೇಳು, ನೀನೇ ಯೋಚನೆ ಮಾಡು. ಆನಂತರ ಅಜಿತ್, ಸತ್ಯಣ್ಣ ಆಯಿತು ಬಿಡಿ, ಬೇಸರ ಮಾಡ್ಕೋಬೇಡಿ, ಆಯಿತು. ಭೂಮಿ ಇದ್ದವಳು, ರೀ ಸಾಹೇಬ್ರೆ, ಅವ್ರು ಎಲ್ಲೋ ಬೇರೆ ಸಾಕ್ಷಿ ಇರ್ಬೋದು, ಹೌದಲ್ವಾ, ರಾಣನ ಮಗಳಲ್ಲ ಅನಿಸುತ್ತೆ ಸತ್ಯಣ್ಣ, ಅದಕ್ಕೆ ಅವರು ನಿಜ ಹೇಳ್ತಾ ಇದ್ದಾರೆ ಹಾಗಂತ ಅಂತಾಳೆ. ಅಂದ್ಬಿಟ್ಟು ಇಬ್ಬರು ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ತಿದ್ದಾಗೇ ಅಜಿತ್ತು ಭೂಮಿ ಜೊತೆ ಹೇಳ್ತಾರೆ, ಭೂಮಿ ಇವತ್ತು ರಾಣಾಗೆ ಇನ್ಫಾರ್ಮೇಷನ್ ಕೊಟ್ಟಿರೋರು ಗೊತ್ತಾಗದೆ ಇರಬಹುದು, ಆದರೆ 100% ನನಗೆ ಗೊತ್ತು, ಈ ಮನೆಯಲ್ಲೇ ಯಾರು ಒಬ್ಬರು ಮೆಸೇಜ್ ಕೊಟ್ಟಿದ್ದಾರೆ, ನನಗಂತೂ ಗೊತ್ತು, ಇದನ್ನು ಪತ್ತೆ ಹಾಕ್ತಿ ಅಂತೂ ಬಿಡೋನಲ್ಲ ಅಂತ ಹೇಳಿ ಹೇಳ್ತಾರೆ. ಅನಂತರ ಭೂಮಿ ಅಜಿತು ಬೇಜಾರು ಮಾಡ್ಕೊಳ್ತಾರೆ. ಸರಿ, ಇನ್ನೆಂದಂತೆ ಸ್ಟೇಷನ್ಗೆ ಹೋಗಲೇಬೇಕಲ್ಲ ಇರೋವರೆಗೂ, ಹೋಗೋಣ ಅಂತೇಳಿ ಹೊರಟಾಗ ಇಲ್ಲಿ ಸಂಗೀತ ಬೇಡ್ಕೊಳ್ತಾರೆ ದೇವ್ರ ಮುಂದೆ, ದೇವರೇ ನನ್ನ ಮಗನ್ನ ಕಾಪಾಡು, ನನ್ನ ಮಗ ವರ್ಗಾವಣೆ ಆಗಿದ್ದಾನೆ, ಹೇಗಾದರೂ ಮಾಡಿ ಅದನ್ನು ತಪ್ಪಿಸು, ಅವನು ಇಲ್ಲೇ ಇರೋ ಹಾಗೆ ಮಾಡು, ಹೇಗಾದರೂ ಮಾಡಿ ತಪ್ಪಿಸು ಭಗವಂತ ಅಂತೇಳಿ ಬೇಡ್ಕೊಳ್ತಾರೆ. ಭೂಮಿನೂ ಕೂಡ ಬೇಡ್ಕೊಳ್ತಾರೆ, ನನ್ನ ಸಾಹೇಬ್ರನ್ನ ಮರಳಿ ಇಲ್ಲಿಗೆ ಇರಿಸ್ಕೋ ತಾಯಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಲಿ ಭಕ್ತಿಯಿಂದ ಬೇಡ್ಕೊಳ್ತಾರೆ. ಇಬ್ಬರು ಭಾಳ ನೊಂದೋಗಿದ್ದಾರೆ, ಪಾಪ ದುಃಖ ಪಡ್ತಾರೆ. ಆದರೆ ಈ ಕಡೆ ದೇವ್ಯಾನಿ ಏನು ಅಟ್ಟಹಾಸದಿಂದ ಮೆರಿತಾ ಇದ್ದಾಳೆ, ಆ ಕಡೆ ಅಶ್ವಿನಿ ಮತ್ತು ದೇವ್ಯಾನಿ ಇಬ್ಬರು ಕೂಡ ಅದೇ ರೀತಿ ಅಟ್ಟಹಾಸದಲ್ಲಿ ಮೆರಿತಾ ಇರ್ತಾರೆ. ಇವಳು ಫೋನ್ ಮಾಡಿಬಿಟ್ಟು, ಸಾಕ್ಷಿ ಹೇಗಿದ್ದಾನೆ ನಿನ್ನ ಅಳಿಯ, ನಿನ್ನ ಅಳಿಯ ಭಾಳ ಸಿಂಗಮ್ ಥರ ಮೆರಿತಾ ಇದೆ, ಇಂಥ ಸಿಂಗಮ್ಗಳು ಎಷ್ಟಾದವೋ ಎಲ್ಲ ಊತಾಕಿದ್ದೀವಿ ನಾವು, ಇವನೇನು ನಮಗೆ ಲೆಕ್ಕಕ್ಕಿಲ್ಲ ಅಂತೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆ ದೇವ್ಯಾನಿ, ಹೌದು ಭಾಳ ಮೆರಿತಾ ಇದ್ದ, ನನಗೇನಿಲ್ಲ, ಈ ಭೂಮಿ ಇನ್ನವಳು ಹಿಂದಿಂದೇನೇ ತಿರುಗ್ತಾ ಇರೋಳು, ಯಾವಾಗಲೂ ಅಂಟ್ಕೊಂಡು ತಿರುಗಾಡೋರು. ನನ್ನ ಮಗಳಿಗೆ ಈಗ 20 ವರ್ಷ, ಇವನು ಸತ್ಯ ಅನ್ನೋನು ಏನು ಸ್ವಂತ ತಂಗಿ ಅನ್ನಂಗೆ ಅವಳು ಕಾವಲಾಗಿ ನಿಂತಿದ್ದ. ಈ ಬೇರ್ಪಡಿಸೋದೇ ನನಗೆ ಬೇಕಾಗಿದ್ದಿದ್ದು. ನನ್ನ ಮಗಳು ಈ 20 ವರ್ಷ ತುಂಬಿ ಇನ್ನೇನು 21 ವರ್ಷಕ್ಕೆ ಬೀಳ್ತಾ ಇದೆ, ಇನ್ನು 9 ತಿಂಗಳು 10 ತಿಂಗಳು ಕಷ್ಟಪಟ್ಬಿಟ್ರೆ ಆಮೇಲೆ ಇವಳನ್ನು ಓಡಿಸಿ ನನ್ನ ಮಗಳನ್ನ ಅಜಿತಕ್ಕೆ ಕೊಟ್ಟು ಮದುವೆ ಮಾಡ್ತೀನಿ ಅಂತೇಳಿ ಜಂಬದಿಂದ ಬೀಗ್ತಾಳೆ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಅನ್ನೋದಕ್ಕೆ ಅನ್ನೋ ರೀತಿನಲ್ಲಿ ಪಾಪ ಭೂಮಿಗೆ ಅಜಿತಿಗೆ ದೇವರ ಸಂಗೀತನ ಪರವಾಗಿ ದೇವರ ಶ್ರೀರಕ್ಷೆ ಅಂತೂ ಇದ್ದೇ ಇದೆ, ಹಾಗಂತ ಬಯಸೋಣ. ಈ ಕಡೆ ಭೂಮಿ ಅಜಿತ್ ಇಬ್ಬರು ಕೂಡ ಸ್ಟೇಷನ್ಗೆ ಹೋಗಕ್ಕೆ ಅಂತ ಬರ್ತಾರೆ. ಬಂದಾಗ ಸಂಗೀತ ಪಾಪ ತಾಯಿಯಾಗಿ ಎಷ್ಟು ಕರಳು ಕಿತ್ತು ಬರುತ್ತೋ ಹೇಳ್ತಾಳೆ ಆ ಮಗನಿಗೆ, ಅಲ್ಲ ಕಣೋ ಅಜಿತ, ನಿನ್ನ ಟ್ರಾನ್ಸ್ಫರು ಚೇಂಜ್ ಆಗೋದಾದರೆ ನಾನು ಯಾವ ಸಾಹೇಬ್ರು ಕಾಲ್ಗಾದರೂ ಬೀಳ್ತೀನಿ ಕಣೋ ಅಂದಾಗ ಅಜಿತನಿಗೆ ಕಳು ಕಿತ್ತು ಬರಂಗಾಗುತ್ತೆ. ಅಮ್ಮ, ಇನ್ನೊಂದ್ಸರಿ ಈ ಮಾತು ಅಂದೀಯ ನೀನು, ನೋಡು, ನೀನು ಎಷ್ಟೇ ಆದರೂ ನೀನು ಪೊಲೀಸ್ ಆಫೀಸರ್ ಹೆಂಡ್ತಿನಮ್ಮ, ನೀನು ಹಾಗೆ ಗತ್ತಾಗೆ ಇರಬೇಕು ಅಂತ ಅಂತಾರೆ. ಎಷ್ಟು ಜನಕ್ಕೆ ಇಂಥ ಮಗ ಸಿಗೋಕ್ಕೆ ಸಾಧ್ಯ? ನಿಜ ಜೀವನದಲ್ಲೂ ಕೂಡ ಇಂಥ ಮಗನೇ ಸಿಗಲಿ ಅಂತ ಹೇಳಿ ಆಶಿಸ್ಬೇಕು, ಎಂಥವ್ರು ಕೂಡ ಬಯಸ್ಬೇಕು ಅಂತ ಚಿನ್ನದಂತಹ ಮಗ ಅಜಿತು ಪೊಲೀಸ್ ಆಫೀಸರ್ ಆಗಿ. ಸರಿ, ಈ ಕಡೆ ಸತ್ಯಣ್ಣ ಅಯ್ಯೋ ಸಾಕ್ಷಿ ಫೋನ್ ಎತ್ತಲಿಲ್ವಲ್ಲ ಅಂತ ಚಿಂತೆ ಮಾಡ್ಕೊಂಡು ನಿಂತಿರ್ತಾರೆ. ಅಜಿತ್ತು ಬೇರೆನೇ ಭಾವದಲ್ಲಿ ಭಾವಿಸ್ತಾ ಪಾಪ, ಅಯ್ಯೋ ನಾನು ಟ್ರಾನ್ಸ್ಫರ್ ಆಗಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸತ್ಯಣ್ಣ, ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ, ನೀವು ಚೆನ್ನಾಗಿರಿ, ನಡೀರಿ ಸ್ಟೇಷನ್ಗೆ ಹೋಗೋಣ, ಮರ್ತಂಗಾಗುತ್ತೆ. ಅದಕ್ಕೆ ಸತ್ಯಣ್ಣ, ಇಲ್ಲ ಕಣೋ ಅಜಿತ, ಏನೋ ಕೆಲಸ ಇದೆ, ತಲೆ ನೋಯ್ತಾ ಇದೆ, ಆಮೇಲೆ ಬರ್ತೀನಿ ನಡಿ. ಸರಿ ಭೂಮಿ, ನಾವು ಹೋಗಿದ್ದು ಬರೋಣ ನಡಿ ಅಂತ ಇಬ್ಬರು ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಭಾಳಷ್ಟು ಮುಖ್ಯ.